ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ಅಭಿಪ್ರಾಯ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. 18ನೇ ಲೋಕಸಭಾ ಚುನಾವಣೆ ಮುಗಿದಿದೆ, ಫಲಿತಾಂಶ ಪ್ರಕಟ ಆಗಿದೆ. ಈ ಫಲಿತಾಂಶದ ಆಧಾರದಲ್ಲಿ ಹೇಳೋದಾದರೆ ಬಿಜೆಪಿ ನೇತೃತ್ವದ NDA ಒಕ್ಕೂಟ ಅಧಿಕಾರಕ್ಕೆ ಬರುವುದು ಖಚಿತ ಆಗಿದೆ. ಆದರೆ ಬಿಜೆಪಿ ಬಹುಮತ ಕಳೆದುಕೊಂಡಿದೆ. ಸತತವಾಗಿ ಮೂರನೇ ಬಾರಿ ಅಬ್ಕಿ ಬಾರ್ 400 ಪಾರ್ ಅಂತ ಏನು ಪ್ರಚಾರ ಮಾಡಿದಂಥ ಬಿಜೆಪಿ 400 ದೂರ ಉಳಿತು, 300 ದಾಟ್ದೇನೆ NDA ಒಕ್ಕೂಟ ಸಹ 300 ದಾಟಿದಂಥ ಸ್ಥಿತಿಗೆ ಒಂದು ತಲುಪಿರುವುದನ್ನು ಕೂಡ ನಿಮಗೆಲ್ಲ ಗೊತ್ತಿರುವಂಥದ್ದು. ಆಮೇಲೆ ಈ ಬಾರಿ ಬಿಜೆಪಿ 400+ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ 240 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿದೆ ಮತ್ತು ಕಳೆದ ಬಾರಿಗಿಂತ ಹತ್ತತ್ರ 63 ಕ್ಷೇತ್ರಗಳನ್ನು ಕಳೆದುಕೊಂಡಿರೋದನ್ನು ನೋಡ್ತಾ ಇದ್ದೀವಿ. ಅದೇ ರೀತಿ ಮ್ಯಾಜಿಕ್ ಫಿಗರ್ ಆದಂಥ 272 ಸರಳ ಬಹುಮತ ಅದಕ್ಕೆ ತಲುಪಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸರಳ ಬಹುಮತಕ್ಕೆ 32 ಸ್ಥಾನಗಳನ್ನು ಕಳೆದುಕೊಂಡಿದೆ. ಬಿಜೆಪಿಗೆ ಉತ್ತರ ಪ್ರದೇಶ, ರಾಜಸ್ಥಾನ, ಮಹಾರಾಷ್ಟ್ರ ಮತ್ತು ಪಶ್ಚಿಮ ಬಂಗಾಳದಲ್ಲಿ ತೀವ್ರ ಹಿನ್ನಡೆಯಾಗಿದೆ. ಸಹಜವಾಗಿಯೇ ಉತ್ತರ ಪ್ರದೇಶ, ರಾಜಸ್ಥಾನ, ಮಹಾರಾಷ್ಟ್ರ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಇಂಡಿಯಾ ಒಕ್ಕೂಟಕ್ಕೆ ಮುನ್ನಡೆದೆಲ್ಲ ಲಭಿಸಿದೆ. ಮತ್ತು ಇನ್ನು ಉಳಿದಂತೆ ಕರ್ನಾಟಕ ಮತ್ತು ಬಿಹಾರಲ್ಲಿ ಮಿಶ್ರ ಫಲಿತಾಂಶ ಬಂದಿದೆ. ಯಾಕಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿಗೆ 15ಕ್ಕೂ ಹೆಚ್ಚು ಸ್ಥಾನ ಬರುತ್ತೆ ಅಂತ ಭಾವಿಸಲಾಗಿತ್ತು, ಆ ಥರ ಆಗಲಿಲ್ಲ. ಆದರೆ ಕಳೆದ ಬಾರಿ ಒಂದು ಸ್ಥಾನವನ್ನು ಗೆದ್ದಂಥ ಕಾಂಗ್ರೆಸ್ ಈ ಬಾರಿ 9 ಸ್ಥಾನ ಗೆದ್ದಿರುವುದು ಕೂಡ ಒಂದು ಉತ್ತಮ ಬೆಳವಣಿಗೆ ಆಗಿದೆ ಕಾಂಗ್ರೆಸ್ನ ಪಾಲಿಗೆ. ಆದರೆ ಬಿಜೆಪಿಗೆ ಅಂಥ ಹಿನ್ನಡೆಯಲ್ಲ ಮುನ್ನಡೆಯಲ್ಲುವಂಥ ಸ್ಥಿತಿ ಕರ್ನಾಟಕದಲ್ಲಿದೆ. ಬಿಹಾರಲ್ಲೂ ಸಹ ಅದೇ ರೀತಿ ಹೇಳುವ. ಆದರೆ ಬಿಹಾರಲ್ಲಿ ಇಂಡಿಯಾ ಒಕ್ಕೂಟಕ್ಕೆ ಒಳ್ಳೆಯ ಮುನ್ನಡೆ ಸಿಗುತ್ತೆ ಅಂತ ಹೇಳಲಾಗಿತ್ತು. ಅದರಲ್ಲೂ RJD ಪಕ್ಷ ಅತ್ಯುತ್ತಮ ಸಾಧನೆ ಮಾಡುತ್ತೆ ಅಂತ ಹೇಳಲಾಗಿತ್ತು. ಆದರೆ ಬಿಹಾರದಲ್ಲಿ ಅಂತಹ ಸಾಧನೆ ಮಾಡೋಕ್ಕಾಗಲಿಲ್ಲ. ಅದೇ ರೀತಿ NDA ಒಕ್ಕೂಟ ಏನು 300 ಪ್ಲಸ್ಸು 350 ಅಂತ ಹೇಳ್ತಾ ಇದ್ರು, ಅದು ಯಾವುದೂ ಆಗ್ದೇನೆ 293 ಸ್ಥಾನಗಳನ್ನು ಪಡೆದುಕೊಂಡಿರುವಂಥದ್ದನ್ನು ನೋಡ್ತಾ ಇದ್ದೀವಿ. ಹಾಗೆ ಕಾಂಗ್ರೆಸ್ ಭಾಳ ಮುಖ್ಯವಾಗಿ ಕಳೆದ ಬಾರಿ 2019ರಲ್ಲಿ 52 ಕ್ಷೇತ್ರಗಳನ್ನು, 2014ರಲ್ಲಿ 44 ಕ್ಷೇತ್ರಗಳಲ್ಲಿ ಗೆದ್ದಂಥ ಕಾಂಗ್ರೆಸ್ ಈ ಬಾರಿ 99 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿರುವುದು ಬಹಳ ಮುಖ್ಯ ಅಂತ ಹೇಳಬೇಕಾಗತ್ತೆ. ಅದು ಮತ್ತು ಇಬ್ಬರು ಪಕ್ಷೇತರರು ಸಹ ಮಹಾರಾಷ್ಟ್ರದಲ್ಲಿ ಒಬ್ಬರು ಕಾಂಗ್ರೆಸ್ಸಿಗೆ ಬೆಂಬಲ ಘೋಷಿಸಿದ್ದಾರೆ. ಅಂದರೆ ಅಟ್ಯಾಚ್ಡ್ ಅಂತ ಹೇಳ್ತಾರಲ್ಲ, ಅದ್ರ ಜೊತೆಗೆ ಸೇರ್ಕೊಂಡಿರುವಂಥದ್ದು ಒಂದು ಹತ್ತತ್ರ 100 ಅಂತಲೂ ಸಹ ಹೇಳಬೇಕಾಗಿತ್ತು. ಮತ್ತು ಮತಗಳಿಕೆಯ ಪ್ರಮಾಣದಲ್ಲಿ ನೋಡುವುದಾದರೆ ಬಿಜೆಪಿಯ ಮತಗಳಿಕೆ ಪ್ರಮಾಣ ಈ ಬಾರಿ 36.6 ಅಷ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಕಳೆದ ಬಾರಿ 37.3 ಇತ್ತು. ಅಂದರೆ ಕಳೆದ ಬಾರಿಗಿಂತ ಈ ಬಾರಿ ಕೇವಲ 0.7% ಮಾತ್ರ ಕಡಿಮೆ ಆಗಿದೆ. ಅಂತಹ ಭಾಳ ದೊಡ್ಡ ಮಟ್ಟದ ಕಡಿಮೆ ಆಗಿಲ್ಲ ಅನ್ನೋದು ಕೂಡ ನಾವು ಎಚ್ಚರಿಕೆಯಿಂದ ಗಮನಿಸಬೇಕಾಗತ್ತೆ. ಮತ್ತು ಕಳೆದ ಬಾರಿ ಏನು 37.3 ಇದ್ದಂಥ ಮತಗಳಿಕೆ ಪ್ರಮಾಣ ಇದ್ದಾಗ ಬಿಜೆಪಿ 2019ರಲ್ಲಿ 22.9 ಕೋಟಿ ಜನಸಂಖ್ಯೆ ಅವರ ಪರವಾಗಿ ಮತ ಮಾಡಿದ್ರು. ಈ ಬಾರಿ 36.6ರಷ್ಟಿರುವ ಮತಗಳಿಕೆ ಪ್ರಮಾಣ ಸಂದರ್ಭದಲ್ಲಿ ಬಿಜೆಪಿಗೆ 23.59 ಕೋಟಿ ಜನಸಂಖ್ಯೆ ಮತ ಹಾಕಿದ್ದಾರೆ. ಅಂದರೆ ಕಳೆದ ಮತಗಳಿಕೆ ಮತ ಪ್ರಮಾಣ 0.7ರಷ್ಟು ಕಡಿಮೆ ಆದರೂ ಸಹ ಕಳೆದ ಬಾರಿಗಿಂತ 68.97 ಲಕ್ಷ ಜನಸಂಖ್ಯೆ ಹೆಚ್ಚಿಗೆ ಮತ ಹಾಕಿದ್ದಾರೆ ಎನ್ನುವುದನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಬಿಜೆಪಿಯ ದ್ವೇಷ ಬಿತ್ತುವ ನಾಜಿವಾದದ ರಾಜಕಾರಣಕ್ಕೆ ಮೇಲ್ನೋಟಕ್ಕೆ ಕಾಣುವಂತೆ ಹಿನ್ನಡೆಯಾಗಿಲ್ಲ ಅಂತ ಹೇಳಬೇಕಾಗತ್ತೆ. ಅಂದರೆ ಮತಗಳಿಕೆಯ ಪ್ರಮಾಣ 0.7% ಕಡಿಮೆ ಆದರೂ ಸಹ ಮತವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಗಳಿಸಿ 68.97 ಲಕ್ಷದಷ್ಟು ಹೆಚ್ಚಿನ ಪ್ರಮಾಣದ ಮತವನ್ನು ಗಳಿಸಿದೆ. ಆದರೆ 63 ಸೀಟ್ಗಳನ್ನು ಕಳೆದುಕೊಂಡಿದೆ. ಅದೇ ಸಂದರ್ಭದಲ್ಲಿ ಕಾಂಗ್ರೆಸ್ 2019ರಲ್ಲಿ 19.49ರಷ್ಟು ಮತ ಗಳಿಸಿದರೆ ಈ ಬಾರಿ ಅದರ ಮತಗಳಿಕೆ ಪ್ರಮಾಣ 21.2ರಷ್ಟು ಹೆಚ್ಚಾಗಿದೆ ಮತ್ತು ಕಳೆದ ಬಾರಿಗಿಂತ 1.73%ರಷ್ಟು ಮತಗಳಿಕೆ ಪ್ರಮಾಣ ಹೆಚ್ಚಾಗಿದೆ ಮತ್ತು ಹೆಚ್ಚುವರಿಯಾಗಿ 47 ಸೀಟ್ಗಳನ್ನು ಪಡ್ಕೊಂಡಿದೆ. ಇದು ಫಸ್ಟ್ ಪಾಸ್ಟ್ ಪೋಸ್ಟ್ the ಸಿಸ್ಟಮಲ್ಲಿ ಕಂಡುಬರುವಂಥ ವೈಚಿತ್ರ್ಯಗಳು. ಇದೆಲ್ಲವನ್ನು ನೋಡಿದಾಗ ನಮಗನ್ಸುವಂಥದ್ದು ನಿಜ, ಕಾಂಗ್ರೆಸ್ ಉತ್ತಮ ಸಾಧನೆ ಮಾಡಿದೆ, ಇಂಡಿಯಾ ಒಕ್ಕೂಟ ನಿಜಕ್ಕೂ ಉತ್ತಮ ಸಾಧನೆ ಮಾಡಿದೆ ಮತ್ತು ಬಿಜೆಪಿ ಕಳೆದ ಬಾರಿಗಿಂತ ಅತ್ಯಂತ ಕಳಪೆ ಪ್ರದರ್ಶನ ನೀಡಿದೆ ಮತ್ತು NDA ಒಕ್ಕೂಟಕ್ಕೆ ಹಿನ್ನಡೆ ಆಗಿರೋದು ನಿಜ. ಮೇಲ್ನೋಟಕ್ಕೆ ನೋಡಿದ್ರೆ ಇಂಡಿಯಾ ಒಕ್ಕೂಟ ಏನೋ 18 ಪಕ್ಷಗಳಿರುವಂತಹ ಇಂಡಿಯಾ ಒಕ್ಕೂಟಕ್ಕೆ ಬಂದಿರೋದಕ್ಕಿಂತಲೂ ಸ್ವಲ್ಪ ಹೆಚ್ಚಿಗೆ ಸ್ಥಾನದಲ್ಲಿ ಬಿಜೆಪಿ ಸಿಂಗಾರ ಏಕಪಕ್ಷವಾಗಿ ಗಳಿಸಿರೋದು ನಿಜ. ಆದರೆ ಇಲ್ಲಿ ನಾವು ಈ ಚುನಾವಣೆಯನ್ನು ನೋಡಬೇಕಾಗಿರೋ ದೃಷ್ಟಿಕೋನ ಆ ದೃಷ್ಟಿಕೋನದಲ್ಲ, ಆ ಕಂಟೆಕ್ಸ್ಟಲ್ಲಿ ಅಲ್ಲಿ ಅಲ್ವೇ ಅಲ್ಲ. ಯಾಕೆಂತಂದರೆ ಕಳೆದ 10 ವರ್ಷಗಳಲ್ಲಿ ಬಿಜೆಪಿ ಎಲ್ಲ ಸಾರ್ವಜನಿಕ ಸಂಸ್ಥೆಗಳನ್ನು ತನ್ನ ಬಳಿ ಇಟ್ಕೊಂಡು ತನ್ನ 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 ಅಧೀನರನ್ನಾಗಿ ಮಾಡಿಕೊಂಡಂಥ ಸಂದರ್ಭದಲ್ಲಿ ED ಆಗಿರ್ಬೋದು, CBI ಆಗಿರ್ಬೋದು, ಆದಾಯ ತೆರಿಗೆ ಆಗಿರ್ಬೋದು ಅಥವಾ RBI ಆಗಿರ್ಬೋದು ಮತ್ತು ಮಾಧ್ಯಮಗಳು, ಹೆಚ್ಚು ಕಡಿಮೆ ಬಹುಪಾಲು ಮಾಧ್ಯಮಗಳು ಗೋಧಿ ಮೀಡಿಯಾಗಳನ್ನ ಕರಿತಾ ಇದ್ದೀವಿ, ಬಿಜೆಪಿಯ ಕಾರ್ಯಕರ್ತರಂತೆ ವರ್ತಿಸಿರೋದನ್ನು ನೋಡ್ತಾ ಇದ್ದೀವಿ. ಮತ್ತು ನಮ್ಮ ನ್ಯಾಯಾಂಗವೂ ಸಹ ಅನೇಕ ಸಂದರ್ಭದಲ್ಲಿ ಬಿಜೆಪಿಯ ಕರಾಳ ಶಾಸನಗಳಿಗೆ ಒಪ್ಪಿಗೆ ಸೂಚಿಸಿರೋದನ್ನು ನೋಡ್ತಾ ಇದ್ದೀವಿ. ಇಡೀ ಭಾರತದಲ್ಲಿ ಎಲ್ಲ ಸಾರ್ವಜನಿಕ ಸಂಸ್ಥೆಗಳನ್ನು ತನ್ನ ಅಡಿಯಲ್ಲಿ ಇಟ್ಕೊಂಡ್ಬಿಟ್ಟು, ಮಾಧ್ಯಮಗಳನ್ನು ತನ್ನ ಅಡಿಯಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಸರ್ವಾಧಿಕಾರಿಯಾಗಿ ಆಡಳಿತ ನಡೆಸಿದಂಥ ಬಿಜೆಪಿ ಅದು ಆ ಹಿನ್ನೆಲೆಯಲ್ಲಿ ನೋಡಿದಾಗ ಬಿಜೆಪಿಗೆ ಹಿನ್ನಡೆ ಆಗಿದೆ ಅಂತ ಹೇಳಬೇಕಾಗುತ್ತೆ. ಬಿಜೆಪಿಯ ಅಹಂಕಾರಕ್ಕೆ, ಬಿಜೆಪಿಯ ದ್ವೇಷದ ರಾಜಕಾರಣಕ್ಕೆ ಮೇಲ್ನೋಟಕ್ಕೆ ಕಾಣುವಂತೆ ಸೋಲುಂಟಾಗಿದೆ ಅಂತಲೇ ಹೇಳಬೇಕಾಗತ್ತೆ. ಮತ್ತು ಇಂಡಿಯಾ ಒಕ್ಕೂಟ ಅದಕ್ಕೆ ಮಾಧ್ಯಮಗಳ ಬೆಂಬಲ ಇರಲಿಲ್ಲ ಮತ್ತು ಬಿಜೆಪಿಯ ಸರ್ವಾಧಿಕಾರಿ ಧೋರಣೆಯಿಂದ ದಾಳಿಗೆ ಒಳಗಾಗ್ತಾ ಇದ್ರು, ಜೈಲಿಗೆ ಹೋಗ್ತಾ ಇದ್ರು. ಇವೆಲ್ಲದರ ಹಿನ್ನೆಲೆಯಲ್ಲಿ ನೋಡಿದಾಗ ಇಂಡಿಯಾ ಒಕ್ಕೂಟ 233 ಗಳಿಸಿದ್ರೂ ಸಹ ಅದು ಅವರ ಗೆಲುವಂತಲೇ ಹೇಳಬೇಕಾಗತ್ತೆ. ಇದು ನಾವು ತಾತ್ವಿಕತೆ ಆಧಾರದಲ್ಲಿ ನೋಡಬೇಕಾಗತ್ತೆ ಹೊರತಾಗಿ ಒಂದು ತಾಂತ್ರಿಕ ಆಧಾರದಲ್ಲಿ ಅಲ್ವೇ ಅಲ್ಲ ಅಂತ ಹೇಳ್ಬೇಕಾಗತ್ತೆ. ಇದೇ ಸಂದರ್ಭದಲ್ಲಿಯೇ ಬಿಜೆಪಿಯ ಮತಾಂಧ ರಾಜಕಾರಣಕ್ಕೆ ಹಿನ್ನಡೆ ಆಗಿದೆ ಅಂತಂದರೆ ಅಷ್ಟರ ಮಟ್ಟಿಗೆ ಹಿನ್ನಡೆ ಆಗಿಲ್ಲ ಅಥವಾ ಸರ್ವಾಧಿಕಾರಿ ಆಡಳಿತ ಕೊನೆಗೊಂಡಿಲ್ಲ, ಆದರೆ ಅವರ ಹಿಡಿತ ಸ್ವಲ್ಪ ಸಡಿಲಗೊಂಡಿದೆ ಅಂತ ಹೇಳಬೇಕಾಗತ್ತೆ. ಯಾಕೆಂತಂದರೆ ನೀವು ನೋಡಿ, ಮೊದಲ ಹಂತದ ಮತದಾನದಲ್ಲಿ ಇಂಡಿಯಾ ಒಕ್ಕೂಟಕ್ಕೆ 67 ಕ್ಷೇತ್ರಗಳು ಬಂದಿದ್ದಾವೆ, NDA ಒಕ್ಕೂಟಕ್ಕೆ 32 ಕ್ಷೇತ್ರಗಳಲ್ಲಿ ಗೆಲುವು ಬಂದಿದೆ. ಅಂದರೆ ಇಂಡಿಯಾ ಒಕ್ಕೂಟ ಮೊದಲ ಹಂತದ ಮತದಾನದಲ್ಲಿ ಮೇಲುಗೈ ಸಾಧಿಸಿತ್ತು. ಆದರೆ ಯಾವಾಗ ಮೋದಿಯವರು ಎರಡನೇ ಹಂತದ ಮತದಾನದಿಂದ ದ್ವೇಷ ಬಿತ್ತುವ, ಮತಧರ್ಮ ಧ್ರುವೀಕರಣ ಮಾಡುವ ಮಾಂಗಲ್ಯ ಸೂತ್ರವನ್ನು ಕಳಚಿಕೊಳ್ತಾರೆ, ಮಟನ್ ಅಂತ ಅನ್ನೋದು, ಮೊಘಲರನ್ನು ತಂದಿದ್ದು, ಅನೇಕ ರೀತಿಯ ಕೀಳು ಮಟ್ಟದ ದ್ವೇಷ ಬಿತ್ತುವ ಮತ ಧ್ರುವೀಕರಣದ ರಾಜಕಾರಣ ಮಾಡೋ ಭಾಷಣಗಳ ನಂತರದಿಂದ ಎರಡನೇ, ಮೂರನೇ ಮತ್ತು ನಾಲ್ಕನೇ ಹಂತದಲ್ಲಿ NDAಗೆ ಮೇಲುಗೈ ಸಾಧ್ಯವಾಗಿದೆ. ಎರಡನೇ ಹಂತದಲ್ಲಿ BJP NDAಗೆ 52, ಇಂಡಿಯಾ ಒಕ್ಕೂಟಕ್ಕೆ 36, ಮೂರನೇ ಹಂತದಲ್ಲಿ NDAಗೆ 71, ಇಂಡಿಯಾ ಒಕ್ಕೂಟಕ್ಕೆ 23 ಸ್ಥಾನಗಳು ಲಭ್ಯವಾಗಿದೆ. ಅಂದರೆ ಮೋದಿಯವರ ಮತಾಂಧ ಭಾಷಣದ ಕಾರಣಕ್ಕೆ ಅವರಿಗೆ ಮುನ್ನಡೆ ಸಾಧ್ಯ ಆಗಿರೋದು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತು 4 ಮತ್ತು 5ನೇ ಹಂತದಲ್ಲಿ ಕೊಂಚ ಕುಸಿತ ಕಂಡರೂ ಸಹ ಮತ್ತೆ 6ನೇ ಹಂತದಲ್ಲಿ ಅವರು ಚೇತರಿಕೆ ಕಂಡುಕೊಳ್ತಾರೆ BJP ಎನ್ನುವುದನ್ನು ಅರ್ಥ ಮಾಡ್ಕೊಳ್ಬೇಕು. ನಾಲ್ಕನೇ ಹಂತದಲ್ಲಿ NDAಗೆ 63 ಮತ್ತು ಇಂಡಿಯಾ ಒಕ್ಕೂಟಕ್ಕೆ 28, ಐದನೇ ಹಂತದಲ್ಲಿ NDAಗೆ 21, ಇಂಡಿಯಾ ಒಕ್ಕೂಟಕ್ಕೆ 23 ಸ್ಥಾನಗಳು ಬರ್ತವೆ. ಆದರೆ ಆರನೇ ಹಂತದಲ್ಲಿ ಮರಳಿ NDAಗೆ 35 ಸ್ಥಾನ ಸಿಗುತ್ತೆ, ಇಂಡಿಯಾ ಒಕ್ಕೂಟಕ್ಕೆ 21 ಸ್ಥಾನ ಸಿಗುತ್ತೆ. ಇದೆಲ್ಲ ಹಂತಗಳಲ್ಲಿ ಮೋದಿಯವರು ದ್ವೇಷ ಭಾಷಣ ಮಾಡಿದ್ದಾರೆ, ವಿಷವನ್ನು ಬಿತ್ತಿದ್ದಾರೆ, ಧರ್ಮಗಳ ನಡುವೆ ಒಡಕು ತಂದಿಟ್ಟಿದ್ದಾರೆ, ಅತ್ಯಂತ ಕೀಳು ಮಟ್ಟದ ಪ್ರಚಾರ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ BJPಗೆ ಮೇಲುಗೈ ಸಿಕ್ಕಿದೆ. ಆದರೆ ಮರಳಿ ಮತ್ತೆ ಕಡೆ ಹಂತದಲ್ಲಿ BJPಗೆ ಹಿನ್ನಡೆ ಆಗಿದೆ ಅಂತ ಹೇಳ್ಬೇಕಾಗತ್ತೆ. ಏಳನೇ ಹಂತದಲ್ಲಿ NDAಗೆ 18 ಕ್ಷೇತ್ರಗಳಲ್ಲಿ ಇಂಡಿಯಾ ಒಕ್ಕೂಟ 36 ಸ್ಥಾನಗಳನ್ನು ಪಡೆದುಕೊಂಡಿದೆ ಅನ್ನುವುದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇದು ಒಂದು ರೀತಿಯ ಒಂದು ವಿಶ್ಲೇಷಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಎರಡನೇದಾಗಿ 2019ರಲ್ಲಿ 46 ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರಗಳಲ್ಲಿ ಗೆಲುವು ಪಡೆದಿದ್ದ BJP 2024 ಈ ಬಾರಿ 30 ಕ್ಷೇತ್ರಗಳಲ್ಲಿ ಮಾತ್ರ ಗೆಲುವು ಸಾಧಲಿಕ್ಕೆ ಸಾಧ್ಯ ಆಗಿದೆ. ಕಳೆದ ಬಾರಿಗಿಂತ 16 ಸ್ಥಾನಗಳನ್ನು ಕಳೆದುಕೊಂಡಿದೆ. 2010-16ರಲ್ಲಿ 6 ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿದ್ದಂಥ ಕಾಂಗ್ರೆಸ್ಸು 2024ರಲ್ಲಿ 20 ಸ್ಥಾನಗಳನ್ನು ಪಡೆದುಕೊಂಡಿದೆ. ಕಳೆದ ಬಾರಿಗಿಂತ 14 ಸ್ಥಾನಗಳನ್ನು ಹೆಚ್ಚುವರಿಯಾಗಿ ಪಡೆದುಕೊಂಡಿದೆ. 2019ರಲ್ಲಿ ಯಾವುದೇ ಮೀಸಲು ಕ್ಷೇತ್ರದಲ್ಲಿ ಗೆಲುವು ಸಾಧಿಸಿದಂಥ SP ಪಕ್ಷ ಈ ಬಾರಿ 2024ರಲ್ಲಿ 7 ಸ್ಥಾನಗಳನ್ನು ಪಡೆದುಕೊಂಡಿದೆ. ಮತ್ತು 2024ರಲ್ಲಿ NDA 39, ಈ ಬಾರಿ ಇಂಡಿಯಾ 42 ಮತ್ತು ಇತರರು 3 ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಲ್ಲಿ ಗೆಲುವು ಸಾಧಿಸಿದ್ದಾರೆ. ಈ ಇತರರಲ್ಲಿ ಚಂದ್ರಶೇಖರ್ ರಾವಣ್ ಆಜಾದ್ ಅವರು ಕೂಡ ಇನ್ನು ನಾಗಿನಾ ಕ್ಷೇತ್ರದಲ್ಲಿ ಗೆಲುವು ಸಾಧಿಸಿದ್ದಾರೆ. ಇನ್ನು ಇಂಡಿಯಾ ಒಕ್ಕೂಟದ ಪೈಕಿ TMC 6, DMK 3, VCK 2, CPM, CPI, AAP ಮತ್ತು ಶಿವಸೇನೆ ಉದ್ಭವ್ ತಲಾ ಒಂದೊಂದರಲ್ಲಿ ಮೀಸಲು ಕ್ಷೇತ್ರ ಜಯಗಳಿಸಿದ್ದಾರೆ. ಕಾಂಗ್ರೆಸ್ ತೆಲಂಗಾಣದ ಎಲ್ಲ 3 ಮತ್ತು ಹರಿಯಾಣದ ಎಲ್ಲ 1 ಮತ್ತು ಕರ್ನಾಟಕದಲ್ಲಿ 5ರಲ್ಲಿ 2 ಮತ್ತು ಕೇರಳದಲ್ಲಿ 2ರಲ್ಲಿ 1, ಮಹಾರಾಷ್ಟ್ರದಲ್ಲಿ 5ರಲ್ಲಿ 4 ಮತ್ತು ಪಂಜಾಬ್ನಲ್ಲಿ 4ರಲ್ಲಿ 2, ರಾಜಸ್ಥಾನದಲ್ಲಿ 4ರಲ್ಲಿ 3, ತಮಿಳುನಾಡಲ್ಲಿ 7ರಲ್ಲಿ 1, ಉತ್ತರ ಪ್ರದೇಶದಲ್ಲಿ 17ರಲ್ಲಿ 1 ಪರಿಶಿಷ್ಟ ಜಾತಿ ಮೀಸಲು ಸ್ಥಾನಗಳನ್ನು ಪಡೆದುಕೊಂಡಿದ್ದಾರೆ. ಉತ್ತರ ಪ್ರದೇಶದಲ್ಲಿ SP ಪಕ್ಷ 7ರಲ್ಲಿ ಜಯಗಳಿಸಿದೆ, 7 ಮೀಸಲು ಕ್ಷೇತ್ರದಲ್ಲಿ ಜಯಗಳಿಸಿದೆ. ಈ ಉತ್ತರ ಪ್ರದೇಶದ ಫಲಿತಾಂಶ ಬಹಳ ಮುಖ್ಯ ಅಂತ ಅನಿಸುತ್ತೆ. ಯಾಕೆಂತಂದರೆ ಈ ಉತ್ತರ ಪ್ರದೇಶದ ಫಲಿತಾಂಶದಲ್ಲಿ ಏನು ಅಯ್ಯೋ, ಅಖಿಲೇಶ್ ಯಾದವ್ ಅವರು ಮಾಡಿದಂತಹ ಜಾತಿ ರಾಜ ಸೋಷಿಯಲ್ ಇಂಜಿನಿಯರಿಂಗ್ ಬಹಳ ಬಿಜೆಪಿಗೆ ದೊಡ್ಡ ಮಟ್ಟದ ಹಿನ್ನಡೆ ಆಗಕ್ಕೆ ಕಾರಣ ಆಯ್ತು ಅಂತ ಹೇಳ್ಬೋದು. ಇನ್ನು 2019ರಲ್ಲಿ ಉತ್ತರ ಪ್ರದೇಶದಲ್ಲಿ 14 ಪರಿಶಿಷ್ಟ ಜಾತಿ ಸ್ಥಾನವನ್ನು ಪಡೆದಂಥ ಬಿಜೆಪಿ ಈ ಬಾರಿ 6ರಲ್ಲಿ ಸೋತು ಕೇವಲ 8ರಲ್ಲಿ ಜಯ ಸಾಧಿಸಿದೆ. ಮಧ್ಯಪ್ರದೇಶದಲ್ಲಿ 4, ಪಶ್ಚಿಮ ಬಂಗಾಳದಲ್ಲಿ 4, ದೆಹಲಿಯಲ್ಲಿ 3, ಒಡಿಸ್ಸಾದಲ್ಲಿ 3 ಮತ್ತು ಕರ್ನಾಟಕದಲ್ಲಿ 2 ಈ ರೀತಿ ಮೀಸಲು ಕ್ಷೇತ್ರಗಳಲ್ಲಿ ಅದು ಬಹಳ ಅನೇಕ ಕಡೆಗಳಿಗೆ ದಲಿತರು ಈ ಬಾರಿ ಬಿಜೆಪಿಗೆ ನಿರೀಕ್ಷಿತ ಮಟ್ಟದಲ್ಲಿ ಮತ ಹಾಕಿಲ್ಲ ಎನ್ನುವುದನ್ನು ಹೇಳಬೇಕಾಗುತ್ತೆ. ಅವರು ಮತ ಹಾಕಿದ CSDS ಲೋಕನೀತಿಯ ಸಮೀಕ್ಷೆ ಪ್ರಕಾರ 31% ಮತ ಹಾಕಿದ್ರು ಸಹ ನಿರೀಕ್ಷಿತ ಮಟ್ಟದಲ್ಲಿ ಬಿಜೆಪಿಗೆ ಮತಗಳು ಹೋಗಿಲ್ಲ. ಬಿಜೆಪಿಗೆ ದಲಿತರ ಮತಗಳಿಕೆ ಪ್ರಮಾಣ ಕಡಿಮೆಯಾಗಿದೆ ಅಂತ ಹೇಳ್ಬೇಕಾಗುತ್ತೆ. ಮತ್ತು ಪರಿಶಿಷ್ಟ ಪಂಗಡಗಳ ಪೈಕಿ ಬಿಜೆಪಿ 26 ಪರಿಶಿಷ್ಟ ಪಂಗಡಗಳಲ್ಲಿ ಗೆಲುವು ಸಾಧಿಸಿದೆ. 2019ರಲ್ಲಿ 32ರಲ್ಲಿ ಗೆಲುವು ಸಾಧಿಸಿತ್ತು. ಕಾಂಗ್ರೆಸ್ಸು 2019ರಲ್ಲಿ 4ರಲ್ಲಿ ಗೆಲುವು ಸಾಧಿಸಿತ್ತು. ಈ ಬಾರಿ 12ರಲ್ಲಿ ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಲ್ಲಿ ಗೆಲುವು ಸಾಧಿಸಿದೆ. ಮತ್ತು ಮುಖ್ಯವಾಗಿ ಜಾರ್ಖಂಡ್ನಲ್ಲಿ ಪರಿಶಿಷ್ಟ ಆದಿವಾಸಿ ಬುಡಕಟ್ಟುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂಥ ಜಾರ್ಖಂಡ್ನಲ್ಲಿ ಬಿಜೆಪಿ ಒಂದನ್ನು ಗೆದ್ದಿಲ್ಲ. ಅಲ್ಲಿ JMM 3 ಸ್ಥಾನಗಳನ್ನು, ಕಾಂಗ್ರೆಸ್ ಎರಡರಲ್ಲಿ ಗೆಲುವು ಸಾಧಿಸಿದೆ ಅಂತ ಹೇಳ್ಬೇಕಾಗತ್ತೆ. ಇದೆಲ್ಲವನ್ನು ನೋಡಿದಾಗ ಒಂದು ಅರ್ಥ ಆಗ್ತಿರುವಂಥದ್ದು, ಬಿಜೆಪಿಗೆ ಹಿನ್ನಡೆ ಆಗಿದೆ. ಆದರೆ ಮೇಲ್ಜಾತಿಯ ಮತಗಳು ಸಂಪೂರ್ಣವಾಗಿ ಬಿಜೆಪಿ ಹೋಗಿದ್ದಾವೆ. ಮಧ್ಯಮ ವರ್ಗದ ಮತಗಳು ಮತ್ತು ಮೇಲ್ವರ್ಗದ ಮತಗಳು ಬಿಜೆಪಿಗೆ ಸಂಪೂರ್ಣವಾಗಿ ಹೋಗಿದ್ದಾವೆ. ಆದರೆ ದಲಿತರ, ಆದಿವಾಸಿಗಳ, ಅಲೆಮಾರಿಗಳ ಮತ್ತು ಅತಿ ಹಿಂದುಳಿದ ವರ್ಗಗಳ ಮತಗಳು ನಿರೀಕ್ಷೆ ಮಟ್ಟದಂತೆ ಅಥವಾ 2019 ರೀತಿ ಸಂಪೂರ್ಣವಾಗಿ ಹೋಗಿಲ್ಲ. ಅಲ್ಲಿ ಅನೇಕ ರೀತಿಯ ಕಡಿತಗಳಾಗಿದ್ದಾವೆ, ಕುಂಠಿತ ಆಗಿದ್ದಾವೆ. ಈ ಹಂತದಲ್ಲಿ ಮೋದಿಯವರಿಗೆ ಮತ್ತು ಮೋದಿ ಮತ್ತು ಶಾ ರಾಜಕಾರಣಕ್ಕೆ ಮುಖಭಂಗ ಆಗಿದೆ ಮತ್ತು ಗರ್ವಭಂಗ ಆಗಿದೆ. ಇನ್ನು ಎರಡನೇದು, ಬಿಜೆಪಿಯವರು 400 ಪಾರ್ ಅಥವಾ 400 ಪಾರ್ ಅಂತ ಹೇಳಿದ್ಯಲ್ಲ, ಅದನ್ನು ಹಿಡ್ಕೊಂಡು ಅಥವಾ ವಿರೋಧ ಪಕ್ಷಗಳು ಅದರ ವಿರುದ್ಧ ಒಂದು ದೊಡ್ಡ ಮಟ್ಟದ ನೆರೇಷನ್ ಕಟ್ಟಿದ್ರಲ್ಲ, ಅದು ಯಶಸ್ವಿಯಾಗಿದೆ. ಅಂದರೆ ಈ ಬಾರಿ ಬಿಜೆಪಿಗೆ 400ಕ್ಕೂ ಅಧಿಕ ಮತಗಳನ್ನು ಕೊಟ್ಟರೆ ಅದು ಸಂವಿಧಾನವನ್ನು ಬದಲಾಯಿಸ್ತಾರೆ, ಮೀಸಲಾತಿಯನ್ನು ತೆಗೆದಾಕ್ತಾರೆ ಅನ್ನುವುದು ಕೂಡ ಬಿಜೆಪಿಗೆ ಹಿನ್ನಡೆ ಆಗಕ್ಕೆ ಕಾರಣ ಆಗಿದೆ. ಮತ್ತು ಉತ್ತರ ಪ್ರದೇಶದಲ್ಲಿ ಉದ್ಯೋಗ ನಷ್ಟ, ಬಡತನ, ಹಸಿವು ಮತ್ತು ಅದರಲ್ಲಿಯೂ ಅಗ್ನಿಪಥ ಯೋಜನೆಗಳು, ಈ ಥರದ ಅನೇಕ ರೀತಿಯ ಕಾರಣಗಳು ಕೂಡ ಬಿಜೆಪಿ ಹಿನ್ನಡೆಗೆ ಕಾರಣ ಆಗಿದೆ. ಮತ್ತು ಅನೇಕ ಸಂದರ್ಭದಲ್ಲಿ ತಾತ್ವಿಕವಾಗಿ ನಾವು ಮಾತಾಡಬೇಕಾದ್ರೆ ಮತ್ತೆ ಮತ್ತೆ ಹೇಳಬೇಕಾಗಿರುವಂಥದ್ದು, ಬಿಜೆಪಿಗೆ 240 ಮತಗಳು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಆದರೂ ಸಹ ತಾತ್ವಿಕವಾಗಿ ಬಿಜೆಪಿಗೆ ಸೋಲುಂಟಾಗಿದೆ ಎಂದು ಹೇಳಬೇಕಾಗತ್ತೆ. ಮತ್ತು ಮೋದಿಯವರಿಗೆ ಹೇಳ್ಕೊಳ್ಳಿಕ್ಕೆ ಯಾವುದೇ ರೀತಿಯ ಸಾಧನೆಯೇ ಮಾಡದೇ ಇಲ್ದಿರೋದ್ರಿಂದ ಇದನ್ನು ನಾವು ಅವರ ನೈತಿಕ ಸೋಲು ಅಂತ ಹೇಳಬೇಕಾಗತ್ತೆ. ಆದರೆ ದಕ್ಷಿಣ ಭಾರತದಲ್ಲಿ ಬಿಜೆಪಿ ಮುನ್ನಡೆ ಸಾಧಿಸ್ತಿರುವುದು ಕೂಡ ನಾವು ಗಮನಿಸಬೇಕು. ಕರ್ನಾಟಕದಲ್ಲಿ 17 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿರುವುದೇನು ಕಡಿಮೆ ಸಾಧನೆ ಅಂತ ಹೇಳೋಕ್ಕಾಗೋದಿಲ್ಲ. ಇಲ್ಲಿ ಒಕ್ಕಲಿಗರು ಮತ್ತು ಲಿಂಗಾಯತರ ಬಲಿಷ್ಠ ಜಾತಿಗಳ ಮತಗಳು ಧ್ರುವೀಕರಣ ಆಗಿದ್ದಾವೆ. ಬ್ರಾಹ್ಮಣರ ಮತಗಳು ಬಿಜೆಪಿಗೆ ಹೋಗಿದೆ. ಈ ಮತಗಳ ಬಲಿಷ್ಠ ಜಾತಿಗಳ ಧ್ರುವೀಕರಣ ಕರ್ನಾಟಕದಲ್ಲಾಗಿರುವಂಥದ್ದು ಅಪಾಯದ ಎಚ್ಚರಿಕೆ ಅಂತ ಹೇಳ್ಬೇಕಾಗತ್ತೆ. ಇದು ಬಹುಜನ ರಾಜಕಾರಣಕ್ಕೆ ಹಿನ್ನಡೆ ಆಗೋದಕ್ಕೆ ಕಾರಣವಾಗುತ್ತೆ. ಯಾಕಂದರೆ ಸಣ್ಣ ಸಣ್ಣ ಜಾತಿಗಳಾದಂತಹ ತಬ್ಬಲಿ ಜಾತಿಗಳು ಅಂತ ಕರಿತಾ ಇದ್ದೇವೆ, ಅವರಿಗೆ ಯಾವುದೇ ಒಂದು ರಾಜಕೀಯ ಬೆಂಬಲ ಕಾಂಗ್ರೆಸ್ನಿಂದ ದೊರಕಲಿಲ್ಲ ಎನ್ನುವುದನ್ನು ಸಹ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಈ ಕರ್ನಾಟಕದ ರಾಜಕಾರಣ ಮತ್ತು ತೆಲಂಗಾಣದಲ್ಲಿ 8 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿದೆ, ಇದು ಸಹ ಅಪಾಯದ ಎಚ್ಚರಿಕೆ ಅಂತ ನಾವು ಹೇಳಬೇಕಾಗತ್ತೆ. ಯಾಕಂದರೆ ಅಲ್ಲಿ ಬಿಜೆಪಿಯ ಮತಾಂಧ ರಾಜಕಾರಣಕ್ಕೆ ಮನ್ನಣೆ ಸಿಕ್ಕಿದೆ, ಕರ್ನಾಟಕದಲ್ಲಿ ಬಲಿಷ್ಠ ಜಾತಿಗಳ ರಾಜಕಾರಣಕ್ಕೆ ಮನ್ನಣೆ ಸಿಕ್ಕಿದೆ. ಇಲ್ಲಿ ಬಲಿಷ್ಠ ಜಾತಿಗಳೇ ನಿರ್ಣಾಯಕ ಪಾತ್ರ ವಹಿಸುವಂಥ ಸ್ಥಿತಿಗೆ ತಲುಪಿರುವಂಥದ್ದು ಕೂಡ ಬಹಳ ಅಪಾಯ ಅಂತ ಹೇಳ್ಬೇಕಾಗತ್ತೆ. ಯಾಕಂದರೆ ಈ ಬಲಿಷ್ಠ ಜಾತಿಗಳು ಎಲ್ಲಿ ಯಾವುದೇ ಸಂದರ್ಭದಲ್ಲಿಯೂ ಅತಿ ಹಿಂದುಳಿದ ದಲಿತರು ಮತ್ತು ಮುಸ್ಲಿಮರಿಗೆ ಅಧಿಕಾರ ದೊರಕುವುದನ್ನು ಒಪ್ಪಿಕೊಳ್ಳುವುದಿಲ್ಲ, ಅವರ ಪ್ರಾತಿನಿಧ್ಯವನ್ನು ಸಹ ನಿರಾಕರಿಸ್ತಾರೆ. ಈ ರೀತಿಯಾಗಿ ದಲಿತರಿಗೆ, ಅತಿ ಹಿಂದುಳಿದವರಿಗೆ, ಮುಸ್ಲಿಮರಿಗೆ ಪ್ರಾತಿನಿಧ್ಯ ನಿರಾಕರಿಸುವಂತಹ ಬಲಿಷ್ಠ ಜಾತಿಗಳೇ ಇವತ್ತು ಈ ಬಾರಿ ಕರ್ನಾಟಕದಲ್ಲಿ ಮನ್ನಣೆ ಸಿಕ್ಕಿರುವುದು ಎಚ್ಚರಿಕೆಯ ಕರಗಂಟೆ ಆಗಿದೆ ಅಂತ ಹೇಳಬೇಕಾಗುತ್ತೆ. ಅದು ಸಾಮಾಜಿಕ ಸಂಘಟನೆಗಳಿಗೂ ಸಹ ಮತ್ತು ಕಾಂಗ್ರೆಸ್ ರಾಜಕಾರಣಕ್ಕೂ ಸಹ ಹೇಳಬೇಕಾಗುತ್ತೆ. ಕಾಂಗ್ರೆಸ್ಸು ಈ ರೀತಿಯ ಒಂದು ಅತಿ ಹಿಂದುಳಿದ ದಲಿತರ ಒಂದು ರೇನ್ಬೋ ಒಕ್ಕೂಟವನ್ನು ಸಾಧಿಸುವಲ್ಲಿ ಕಾಂಗ್ರೆಸ್ ವಿಫಲ ಆಗಿದೆ ಅಂತಲೇ ಹೇಳಬೇಕಾಗುತ್ತೆ. ಇದನ್ನು ನಾವು ಪದೇ ಪದೇ ಎಚ್ಚರಿಕೆಯಿಂದ ಗಮನಿಸಬೇಕು. ಈ ಗೆಲುವು ಗೆಲುವಲ್ಲ ಮತ್ತು ಬಿಜೆಪಿಯ ಸೋಲು ಸೋಲಲ್ಲ ಎನ್ನುವುದು ಈ ಕಾರಣಕ್ಕೆ. ಇನ್ನು ಉತ್ತರ ಪ್ರದೇಶಕ್ಕೆ ಬರೋದಾದರೆ SP ಪಕ್ಷ, ಸಮಾಜವಾದಿ ಪಕ್ಷ ತನಗೆ ಹಿಂದಿನ ಯಾದವ್ ಮುಸ್ಲಿಂ ಎನ್ನುವಂಥ ಹಣೆಪಟ್ಟಿಯನ್ನು ಕಳಚ್ಕೊಳ್ಳೋದಕ್ಕೋಸ್ಕರ ಕೇವಲ 4 ಮುಸ್ಲಿಮರು, 5 ಯಾದವರು, ಅವರ ಐವರು ಯಾದವರು ಅವರ ಕುಟುಂಬದವರಾಗಿದ್ದರು, ಅವರಿಗೆ ಟಿಕೆಟ್ ಕೊಟ್ಟಿತ್ತು. ಇನ್ನು ಉಳಿದಂತೆ ಅತಿ ಹಿಂದುಳಿದ ಜಾತಿಗಳು, ದಲಿತರು ಮತ್ತು ಅಲ್ಪಸಂಖ್ಯಾತರ ಒಂದು ಒಕ್ಕೂಟ ಏನು ಕರ್ಕೊಂಡಿತ್ತು, ಪಿಚಿಡ ಒಕ್ಕೂಟ ಅಂತ ಏನು ಕರೆದಿದ್ರು, ಪಿಚಿಡ ದಲಿತ ಅಲ್ಪಸಂಖ್ಯಾತ PDA ಒಕ್ಕೂಟ ಇದೆಯಲ್ಲ, ಈ ತಂತ್ರಗಾರಿಕೆ ಇದೆಯಲ್ಲ, ತಂತ್ರಗಾರಿಕೆ ಅಲ್ಲಿ ಯಶಸ್ಸು ಕಂಡಿದೆ. SP ಮತ್ತು ಕಾಂಗ್ರೆಸ್ನ ಮಂಡಲ 2.0 ಅಂತ ಕರೆದ್ರೆ, ಈ ಮಂಡಲ 2.0 ರಾಜಕಾರಣವು ಬಿಜೆಪಿಯ ಕಮಂಡಲ 2.0 ರಾಜಕಾರಣವನ್ನು ಸೋಲಿಸಿದೆ ಅನ್ನುವುದನ್ನು ಮಾತ್ರ ನಾವು ಹೇಳಬೇಕಾಗತ್ತೆ. ಮುಖ್ಯವಾಗಿ BSPಯ ಮತಗಳು SPಗೆ ವರ್ಗಾವಣೆ ಆಗಿದೆ. ಈ ಜಯಗಳಿಸಿದ SP Congress ಮೈತ್ರಿಯ 43 ಅಭ್ಯರ್ಥಿಗಳ ಪೈಕಿ 23 ಅಭ್ಯರ್ಥಿಗಳು ಹಿಂದುಳಿದ, ಅತಿ ಹಿಂದುಳಿದ ಸಮುದಾಯದವರಾಗಿದ್ದಾರೆ. 9 ದಲಿತರ ಸಮುದಾಯದವರಿದ್ದಾರೆ, 5 ಮುಸ್ಲಿಂ ಸಮುದಾಯದವರಿದ್ದಾರೆ. NDA 38 ಅಭ್ಯರ್ಥಿಗಳ ಪೈಕಿ 15 ಸಾಮಾನ್ಯ ಕೆಟಗರಿ, ಅದರಲ್ಲಿ ಬ್ರಾಹ್ಮಣರು 8 ಮತ್ತು ಠಾಕೂರ್ ಸಮುದಾಯದವರು 5 ಠಾಕೂರ್ದವರಿದ್ದಾರೆ, 8 ದಲಿತರಿದ್ದಾರೆ ಮತ್ತು 13 ಹಿಂದುಳಿದ ಸಮುದಾಯದವರಿದ್ದಾರೆ. ಮತ್ತು ಅದರಲ್ಲಿಯೂ ಪೂರ್ವಾಂಚಲ ಮತ್ತು ವೆಸ್ಟರ್ನ್ UPನಲ್ಲಿ SP BSP ಮೈತ್ರಿಕೂಟ ಅದ್ಭುತವಾದ ಜಯಗಳಿಸಿ ಅಲ್ಲಿರುವಂಥ ಕುರ್ಮಿ, ಪಾಸಿ ದಲಿತ ಸಮುದಾಯಗಳು ಈ ಸಾರಿ SP ಒಕ್ಕೂಟಕ್ಕೆ ಬೆಂಬಲಿಸಿದವೆ. ನಗೀನಾ ಕ್ಷೇತ್ರದಲ್ಲಿ ಚಂದ್ರಶೇಖರ್ ರಾವಣ್ ಆಜಾದ್ ಅವರು ಜಯಗಳಿಸಿದ. ಅದು ಮುಖ್ಯವಾಗಿ ಅಯೋಧ್ಯೆಯಲ್ಲಿ ಬಿಜೆಪಿಗೆ ಮತ್ತು ಅಯೋಧ್ಯೆ ಸುತ್ತಮುತ್ತಲಿರುವಂಥ ಕ್ಷೇತ್ರಗಳಲ್ಲಿ ಬಿಜೆಪಿಗೆ ತೀವ್ರ ಮುಖಭಂಗ ಆಗಿದೆ. ಅಯೋಧ್ಯೆಯ ಸಾಮಾನ್ಯ ಕ್ಷೇತ್ರ ಅಂದರೆ ಹಿಂದಿನ ಫೈಜಾಬಾದ್ ಕ್ಷೇತ್ರದಲ್ಲಿ SP ಪಕ್ಷವು ಅವಧೇಶ್ ಪ್ರಸಾದ್ ಎನ್ನುವಂಥ ದಲಿತ ಸಮುದಾಯದ ವ್ಯಕ್ತಿಯನ್ನು ಸಾಮಾನ್ಯ ಕ್ಷೇತ್ರದಲ್ಲಿ ನಿಲ್ಲಿಸಿತ್ತು. ಈ ಬಾರಿ ಅವರು ಗೆಲುವು ಸಾಧಿಸಿದರೆ ಬಿಜೆಪಿಗೆ ಭಾಳ ದೊಡ್ಡ ಮುಖಭಂಗ ಆಗಿದೆ. ಮತ್ತು ರಾಮ ಮಂದಿರದ ಏನು ಚಳವಳಿ ಕಟ್ಟಲಿಕ್ಕೆ ಹೋಗಿತ್ತು ಬಿಜೆಪಿ, ಅದು ಸಂಪೂರ್ಣವಾಗಿ ಬಿಜೆಪಿಗೆ ಹಿನ್ನಡೆಯಾಗಿದೆ. ಯಾಕೆ ಅಂತಂದರೆ ಅಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು, ರಾಮಪಥವನ್ನು ಕಟ್ಟೋದಕ್ಕೋಸ್ಕರ ನೂರಾರು 500ಕ್ಕೂ ಹೆಚ್ಚು ಬಡ ಕುಟುಂಬಗಳ ಮನೆಯನ್ನು ಧ್ವಂಸ ಮಾಡಿದರು. ಅದನ್ನು ಜನರು ಮರೆತಿಲ್ಲ. ಇವರು ಯಾರ ಮನೆಯ ಹೆಣದ ಮೇಲೆ, ಯಾರ ಮನೆಯ ಮೇಲೆ ನೀವು ರಾಮ ಮಂದಿರ ಕಟ್ಟಿದ್ದೀರಾ, ಅದಕ್ಕೆ ನಾವು ತಿರಸ್ಕರಿಸ್ತೀವಿ ಅಂತ ಹೇಳ್ಬಿಟ್ಟು ಆ ಭಾಗದ ಅಯೋಧ್ಯ ಸುತ್ತಮುತ್ತಲ ಭಾಗದ ಜನ ಬಿಜೆಪಿನ ತಿರಸ್ಕರಿಸಿದ್ದಾರೆ. ಮತ್ತು ಈ ಅಯೋಧ್ಯೆ ರಾಮ ಮಂದಿರದಿಂದ ಪ್ರವಾಸಿಗರಿಗೆ ಅನುಕೂಲ ಆಗುತ್ತೆ ಹೊರತಾಗಿ ಸ್ಥಳೀಯರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ನಮಗೆ ರೋಟಿ ಕಪಡ ಮಕಾನ್ ಮುಖ್ಯ ಎಂದು ಆ ಪ್ರಶ್ನೆ ಎತ್ಕೊಂಡ್ಬಿಟ್ಟು ಬಿಜೆಪಿಯನ್ನು ಸೋಲಿಸಿದ್ದಾರೆ. ಇದು ಬಹಳ ಮುಖ್ಯ ಅಂತ ಹೇಳ್ಬೇಕಾಗತ್ತೆ. ಅದೇ ರೀತಿ ಮಹಾರಾಷ್ಟ್ರದಲ್ಲಿ 48 ಸ್ಥಾನಗಳ ಪೈಕಿ ಇಂಡಿಯಾ ಒಕ್ಕೂಟ 29 ಸ್ಥಾನಗಳಲ್ಲಿ ಗೆಲುವು ಗಳಿಸಿ, ಅದರಲ್ಲಿ ಕಾಂಗ್ರೆಸ್ 13, SC Uddhav Thackeray ಬಣ 9, ಶರದ್ ಪವಾರ್ ಬಣ 7ರಲ್ಲಿ ಜಯಗಳಿಸಿದೆ ಮತ್ತು NDA 18ರಲ್ಲಿ ಜಯಗಳಿಸಿದೆ. ಮತ್ತು ಅಲ್ಲಿ ಯಾವುದೇ ಮೀಸಲು ಕ್ಷೇತ್ರದಲ್ಲಿ NDA ಒಕ್ಕೂಟ ಜಯಗಳಿಸಿಲ್ಲ, ಎಲ್ಲವೂ ಇಂಡಿಯಾ ಒಕ್ಕೂಟಕ್ಕೆ ಬಂದಿದೆ. ಮತ್ತು ತಮಿಳುನಾಡಲ್ಲಿ DMK ನೇತೃತ್ವದ ರಾಜಕಾರಣ ಇದೆಯಲ್ಲ, DMK ನೇತೃತ್ವದ ಒಂದು ಸೈದ್ಧಾಂತಿಕ ರಾಜಕಾರಣ ಗೆಲುವು ಸಾಧಿಸಿದೆ ಈ ಬಾರಿ. ಕಳೆದ ಬಾರಿ ಅಂತ ಈ ಬಾರಿ ಸಹ ಬಿಜೆಪಿಗೆ ಒಂದು ಸ್ಥಾನವೂ ಲಭಿಸಿಲ್ಲ. ಆ DMK ನೇತೃತ್ವದ ಕಾಂಗ್ರೆಸ್, VCK, CPIM, CPI, IIUML ಮೈತ್ರಿ ಇದೆಯಲ್ಲ, ಇವತ್ತಿಗೂ ಒಂದು ಸೈದ್ಧಾಂತಿಕ ರಾಜಕಾರಣಕ್ಕೆ, RSSನ ಆರ್ಯನ್ ಸಂಸ್ಕೃತಿಯ ರಾಜಕಾರಣದ, ಚಾತುರ್ವರ್ಣ ರಾಜಕಾರಣದ ವಿರೋಧದ ರಾಜಕಾರಣಕ್ಕೆ ಒಂದು ಮಾದರಿಯಾಗಿದೆ ಅಂತ ಹೇಳ್ಬೇಕಾಗತ್ತೆ. ಇದು ಬಹಳ ಮುಖ್ಯವಾದಂಥ ಸಂಗತಿ. ಇವೆಲ್ಲವನ್ನು ನಾವು ಹಿನ್ನೆಲೆ ಇಟ್ಕೊಂಡ ನೋಡಿದಾಗ ಗೆಲುವು ಬಿಜೆಪಿಯ ಸೋಲು ಸೋಲಲ್ಲ, ಇಂಡಿಯಾ ಒಕ್ಕೂಟದ ಗೆಲುವು ಗೆಲುವಲ್ಲ ಅಂತಲೇ ನಾವು ಹೇಳಬೇಕಾಗತ್ತೆ. ಯಾಕೆಂತಂದರೆ ದಕ್ಷಿಣ ಭಾರತದಲ್ಲಿ BJP ದಾಪುಗಾಲಿಟ್ಟಿದೆ, ಒಡಿಸ್ಸಾದಲ್ಲಿ BJP ಮರಳಿ ಸಾಧಿಸಿದೆ, ಮಧ್ಯಪ್ರದೇಶದಲ್ಲಿ ತನ್ನ ಗೆಲುವನ್ನು ಮುಂದುವರಿಸಿದೆ, ಗುಜರಾತಲ್ಲಿ ತನ್ನ ಗೆಲುವನ್ನು ಮುಂದುವರಿಸಿದೆ. ಹೀಗಾಗಿ ಮುಂದಿನ ದಿನಗಳು ನಾವು ನಿರೀಕ್ಷಿಸಿದಷ್ಟು ಸರ್ವಾಧಿಕಾರ ಮಯವಾಗಿರುತ್ತೆ ಅನ್ನುವಂಥ ಹೇಳಕ್ಕೆ ಬರೋದಿಲ್ಲ. ಆದರೆ ಪ್ರಜಾಪ್ರಭುತ್ವವು ಕೂಡ ಅದ್ಭುತವಾಗಿ ಜೀವ ತಳೆದಿದೆ ಅನ್ನೋನು ಹೇಳೋಕ್ಕೆ ಸಾಧ್ಯ ಇಲ್ಲ. ಒಂದು ಮಧ್ಯದ ದಾರಿಯಲ್ಲಿ ನಾವು ನಿಂತಿದ್ದೀವಿ, ಒಂದು ಸಮಾಧಾನಕರವಾದಂಥ ಫಲಿತಾಂಶ ಅಂತ ಹೇಳ್ಬೇಕಾಗತ್ತೆ. ಆದರೆ ಯಾವುದೇ ರೀತಿಯ ಮೈತ್ರಿ ರಾಜಕಾರಣವನ್ನು ಮಾಡಿ ಮೈತ್ರಿ ರಾಜಕಾರಣದಲ್ಲಿ ಅಧಿಕಾರ ನಡೆಸಿದಂಥ ಅನುಭವವಿಲ್ಲದಂಥ ಮೋದಿ ಮತ್ತು ಶಾ ಜೋಡಿಗೆ ಇದು ದೊಡ್ಡ ಸವಾಲಾಗುತ್ತೆ ಅಂತ ಹೇಳಬೇಕಾಗತ್ತೆ. ಒಂದು ರೀತಿಯ ಅಹಂಕಾರದ ನಾರ್ಸಿಸಮ್ನಲ್ಲಿ ಏನು ಅಧಿಕಾರ ಮಾಡ್ತಿದ್ರು ಮೋದಿಯವರು, ಅವರು ಈ ಬಾರಿ ತಮ್ಮ ಪ್ರಚಾರದಲ್ಲಿ 758 ಬಾರಿ ತಮ್ಮ ಹೆಸರನ್ನು ಹೇಳ್ಕೊಂಡಂಥ ಮೋದಿ ಅವರಿಗೆ 22 ವರ್ಷಗಳ ಕಾಲ ಅಧಿಕಾರ ಮಾಡಿದಂಥ ಮೋದಿಯವರು ಅಂದರೆ 20 ವರ್ಷಗಳ 12 ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ, ಗುಜರಾತ್ ಮುಖ್ಯಮಂತ್ರಿಗಳಾಗಿ 10 ವರ್ಷಗಳ ಕಾಲ ಭಾರತದ ಪ್ರಧಾನಮಂತ್ರಿಗಳಾಗಿ ಅಧಿಕಾರ ಮಾಡಿದ ಮೋದಿಯವರಿಗೆ ಈ ಬಾರಿ ಬಹುಮತವಿಲ್ಲದ ಅಧಿಕಾರ ಮಾಡುವುದು ತುಂಬ ಕಷ್ಟ ಆಗುತ್ತೆ. ಅವರ ದರ್ಪದ, ಅವರ ನಾರ್ಸಿಸಮ್ಗೆ, ಅವರ ಸರ್ವಾಧಿಕಾರಿ ಧೋರಣೆಗೆ ಅದು ಒಗ್ಗುವುದಿಲ್ಲ. ಆದರೆ ಇವರಿಗೆ ಅನಿವಾರ್ಯತೆ ಬಂದಿದೆ. ಈ ಬಾರಿ ಅವರು 12 ಸ್ಥಾನಗಳನ್ನು ಗಳಿಸಿದಂತಹ JDU ಪಕ್ಷವನ್ನು ಮತ್ತು 16 ಸ್ಥಾನಗಳನ್ನು ಗಳಿಸಿದಂತಹ TDP ಪಕ್ಷದ ಮೇಲೆ ಅವರು ಅವಲಂಬಿತರಾಗಿದ್ದಾರೆ. ಅವರಿಬ್ಬರು ಇವತ್ತು ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರು ಕಿಂಗ್ ಮೇಕರ್ ಆಗಿ ಇವತ್ತು ನಿಂತ್ಕೊಂಡಿದ್ದಾರೆ. ಇವರಿಬ್ಬರ ಮುಲಾಜಿನಲ್ಲಿ ಮೋದಿ ಮತ್ತು ಶಾ ಆ ಅಧಿಕಾರ ನಡೆಸಬೇಕಾದಂಥ ಸ್ಥಿತಿ ಬಂದಿದೆ. ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಸ್ವರೂಪ ತೆಗೆದುಕೊಳ್ಳುತ್ತೆ ಅನ್ನೋದು ನಾವು ಕಾದು ನೋಡಬೇಕಾಗುತ್ತೆ. ಯಾಕಂದರೆ BJP ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗ ಆಪರೇಷನ್ ಕಮಲಕ್ಕೆ ಮುಂದಾಗ್ಬೋದು. ತನಗೆ ಕೊರತೆ ಇರುವಂಥ ಹತ್ತತ್ರ 40 MPಗಳನ್ನು ಖರೀದಿಸಲಿಕ್ಕೆ ಮುಂದಾಗುವುದು ಇಲ್ಲ ಅನ್ನೋದು ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಯಾವಾಗ ಶುರು ಮಾಡ್ತಾರೆ ಅನ್ನೋದೇ ಮುಖ್ಯ ಆಗುತ್ತೆ. ಮತ್ತು ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಅವರು ಯಾವುದೇ ನಿಬಂಧನೆಗಳಿಲ್ದೇ ಅಥವಾ ಅನ್ಕಂಡೀಷನಲ್ ಅಂತ ಹೇಳ್ತಾ ಅನ್ಕಂಡೀಷನಲ್ ಬೆಂಬಲ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಅವರು ತಮ್ಮದೇ ಆದಂತಹ ಕಂಡೀಷನ್ಗಳು ಹಾಕ್ತಾ ಹೋಗ್ತಾರೆ. ಅದರಲ್ಲೂ ಚಂದ್ರಬಾಬು ನಾಯ್ಡು ಅವರು ಆಂಧ್ರ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನವನ್ನು ಕೇಳ್ಬೋದು, ಅಥವಾ ಅಮಿತ್ ಶಾ ಅವರಿಗೆ ಗೃಹಮಂತ್ರಿ ಕೊಡಬೇಡಿ ಅಂತಲೂ ಹೇಳ್ಬೋದು. ಯಾಕಂದರೆ ಅಮಿತ್ ಶಾ ಅವರು ಗೃಹಮಂತ್ರಿಯ ಕಾರಣದಲ್ಲೇ ಚಂದ್ರಬಾಬು ನಾಯ್ಡು ಮೇಲೆ ದಾಳಿ ಆಗಿದ್ದನ್ನು ನೋಡ್ತಾ ಇದ್ದೀವಿ. ಮತ್ತು ನಿತೀಶ್ ಕುಮಾರ್ ಅವರು JDU ಪಕ್ಷ ಬಿಹಾರ್ನ ಚುನಾವಣಾ ಸಂದರ್ಭದಲ್ಲಿ ಅಗ್ನಿಪಥ ಯೋಜನೆಯನ್ನು ನಾವು ರದ್ದುಗೊಳಿಸ್ತೀವಿ ಅಂತ ಹೇಳಿದರು. ಈ ಬಾರಿ ಅಗ್ನಿಪಥ ಯೋಜನೆಯನ್ನು ಮರುಪರಿಗಣಿಸಿ ಅಂತ ಆಲ್ರೆಡಿ ಮಾತಾಡ್ತಿದ್ದಾರೆ ಅನ್ನೋ ಪತ್ರಿಕೆಗಳು ವರದಿಯಾಗಿದ್ದಾವೆ. ಆದರೆ BJP ಅದನ್ನು ಹೇಗೆ ಸ್ವೀಕರಿಸುತ್ತೆ? ಈ ರೀತಿಯ ಕಂಡೀಷನಲ್ ರಾಜಕಾರಣ ಮಾಡಿ ಅಭ್ಯಾಸವಿಲ್ಲದಂತಹ ಮೋದಿ ಮತ್ತು ಶಾ ಅವರಿಗೆ ಮುಂದಿನ ದಿನಗಳು ತುಂಬ ಪರೀಕ್ಷೆ ದಿನಗಳಾಗ್ತವೆ. ಅದೇ ರೀತಿ ಭಾರತಕ್ಕೂ ಸಹ ಪರೀಕ್ಷೆಯ ದಿನಗಳಾಗ್ತವೆ. ಹಾಗೂ ಇಂಡಿಯಾ ಒಕ್ಕೂಟ ಇದನ್ನು ಯಾವ ರೀತಿ ನೋಡುತ್ತೆ ಎನ್ನುವುದು ಸಹ ಬಹಳ ಮುಖ್ಯ ಆಗುತ್ತೆ. ಅದು ಒಬ್ಬ ವಿರೋಧ ಪಕ್ಷವಾಗಿ ಹೇಗೆ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸುತ್ತೆ ಎನ್ನುವುದು ಸಹ ಬಹಳ ಮುಖ್ಯ. ಮತ್ತು ಇಲ್ಲಿ ಒಂದೊಂದು ಬಹಳ ಮುಖ್ಯವಾದ ಅಂಶನ ಹೇಳ್ಬೇಕಾಗತ್ತೆ. ರಾಹುಲ್ ಗಾಂಧಿಯವರ ಶ್ರಮ ಸಹ ಇಲ್ಲಿ ಫಲ ಕೊಟ್ಟಿದೆ. 2 ಬಾರಿ ಭಾರತ್ ಜೋಡೋ ಯಾತ್ರೆ ಮಾಡಿದ್ದಾರೆ, ಎರಡನೇ ಸರಿ ಭಾರತ್ ನ್ಯಾಯ ಜೋಡೋ ಯಾತ್ರೆ ಮಾಡಿದ್ದಾರೆ. ಅದು ನೈತಿಕ ಶಕ್ತಿಯಾಗಿ ಅವರಿಗೆ ಬೆಂಬಲ ಸಿಕ್ಕಿದೆ. ಜನತೆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷವನ್ನು ನಂಬಿದರೆ BJP ಅನೈತಿಕ ರಾಜಕಾರಣಕ್ಕೆ ರಾಹುಲ್ ಗಾಂಧಿ ಅವರದ್ದು ನೈತಿಕ ರಾಜಕಾರಣ ಎಂದು ಜನ ನಂಬಿ ಅವರಿಗೆ ಓಟ್ ಕೊಟ್ಟಿರೋದನ್ನು ಸಹ ನಾವು ಹೇಳಬೇಕಾಗುತ್ತೆ. ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ನ ಸ್ಟ್ರೈಕ್ ರೇಟ್ ಇದೆಯಲ್ಲ, ಉತ್ತಮವಾಗಿರೋದು ಸಹ ನಾವು ಕಂಡುಬರುತ್ತೆ. ಖರ್ಗೆ ಅವರ ಅಧ್ಯಕ್ಷರಾದ ನಂತರ ತೆಲಂಗಾಣದಲ್ಲಿ, ಕರ್ನಾಟಕದಲ್ಲಿ, ಹಿಮಾಚಲ ಪ್ರದೇಶಗಳಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಜಯಗಳಿಸಿದೆ. ಮತ್ತು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ 100ರ ಹತ್ತಿರಕ್ಕೆ ಬಂದು ತಲುಪಿದೆ. ಹೀಗೆ ಖರ್ಗೆ ಅವರ ಒಂದು ಅನುಭವ ಮತ್ತು ಎಲ್ಲ ಪಕ್ಷಗಳ ಜೊತೆಗೆ ಇರುವಂಥ ಒಂದು ಕಾಮ್ರೇಡ್ಶಿಪ್ ಜೊತೆಗೆ ಕೂಡ ಈ ಬಾರಿ ಕಾಂಗ್ರೆಸ್ನ ಗೆಲುವಿಗೆ ಕಾರಣ ಆಗಿದೆ. ಇವೆಲ್ಲವೂ ಇಂದು ಮುಂದಿನ ದಿನಗಳಲ್ಲಿ ಪರೀಕ್ಷೆಗೆ ಒಳಪಡ್ತವೆ. ಹೇಗೆ ಇಂಡಿಯಾ ಒಕ್ಕೂಟ ಈ ದಿನಗಳನ್ನು ಎದುರಿಸುತ್ತೆ, ಹೇಗೆ ಸಾರ್ವಜನಿಕ ಸಂಸ್ಥೆಗಳು ಇಡಿ ಆಗಿರ್ಬೋದು, ಆದಾಯ ತೆರಿಗೆ ಅಥವಾ ಇವೆಲ್ಲವೂ ಹೇಗೆ ಮುಂದಿನ ದಿನಗಳಲ್ಲಿ ಕಾರ್ಯನಿರ್ವಹಿಸುತ್ತೆ. ಯಾಕಂದರೆ ಇನ್ನೂ ಅವರು ಬಹುಮತ ಇಲ್ದಿರೋ ಕಾರಣಕ್ಕೆ ಅಷ್ಟೊಂದು ಗುಲಾಮಗಿರಿಯಲ್ಲಿ ಕೆಲಸ ಮಾಡುವ ಅಗತ್ಯ ಇಲ್ಲದಿರೋದ್ರಿಂದ ಅವರು ಹೇಗೆ ಕಾರ್ಯನಿರ್ವಹಿಸ್ತಾರೆ, ಇನ್ನು ಮಾಧ್ಯಮಗಳು ಹೇಗೆ ವರ್ತಿಸ್ತವೆ ಎನ್ನುವುದು ಸಹ ಮುಖ್ಯ ಆಗುತ್ತೆ. ಮತ್ತು ಭಾಳ ಮುಖ್ಯವಾಗಿ ಜುಡಿಷಿಯರಿ ಕೂಡ ನಾವು ಗಮನದಲ್ಲಿ, ಜುಡಿಷಿಯರಿ ಭಾಳ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಗಮನಿಸಲ್ಪಡುತ್ತೆ. ಇವೆಲ್ಲವೂ ಒಂದು ಹೊಸ ರೀತಿಯ ಪ್ರಜಾಪ್ರಭುತ್ವದ ಬಾಗಿಲು ತೆಗೆದಿದೆ ಅಂತ ಹೇಳಬೇಕಾಗತ್ತೆ. ಆದರೆ ಇದೇ ಸಂದರ್ಭದಲ್ಲಿ ಎಲ್ಲವೂ ಸರಳವಾಗಿಲ್ಲ. ಬಿಜೆಪಿಯ ಮತಾಂಧ ರಾಜಕಾರಣಕ್ಕೆ ಸೋಲುಂಟಾಗಿಲ್ಲ, ಅಸಮಾಧಾನ ಇದೆ ಅಷ್ಟೇ. ಜನಗಳಲ್ಲಿ ಮತಾಂಧ ರಾಜಕಾರಣದ ಬಗ್ಗೆ ಅಸಮಾಧಾನ ಉಂಟಾಗಿದೆ ಅಂತ ಹೇಳ್ಬೇಕಾಗತ್ತೆ. ಅದೇ ಒಂದು ಮಾತು ಹೇಳ್ತಾರಲ್ಲ, ನಿನಗೆ ಎಷ್ಟು ನುಂಗ್ಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟನ್ನು ಮಾತ್ರ ಆಹಾರ ಸೇವಿಸಬೇಕು, ನುಂಗ್ಲಿಕ್ಕೆ ಸಾಧ್ಯ ಆಗದಿರೋದನ್ನು ನೀನು ಆಹಾರ ಸೇವಿಸೋಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು, how much you can swallow that much only you can take ಅನ್ನೋದನ್ನು ಬಿಜೆಪಿ ಮರೆತುಬಿಟ್ಟು ಅತಿಯಾದ ಮತಾಂಧತೆಯ ನಾಜಿವಾದದ ರಾಜಕಾರಣ ಮಾಡೋಕ್ಕೋಗಿ ಅವ್ರಿಗೆ ಏಟ್ ಬಿದ್ದಿದೆ ಹೊರತಾಗಿ ಅವರ ಮೂಲ ಸೈದ್ಧಾಂತಿಕ ರಾಜಕಾರಣಕ್ಕೆ ಹಿನ್ನಡೆ ಆಗಿದೆ ಅಂತಂದರೆ ಇಲ್ಲ ಅಂತ ಹೇಳ್ಬೇಕಾಗತ್ತೆ. ಅದಕ್ಕೆ ಉದಾಹರಣೆಯಾಗಿ ಕರ್ನಾಟಕ, ತೆಲಂಗಾಣ, ಒಡಿಸ್ಸಾ, ಮಧ್ಯಪ್ರದೇಶ ಮತ್ತು ನಾರ್ತ್ ಈಸ್ಟಲ್ಲಿ ಬಿಜೆಪಿಗೆ ಹಿನ್ನಡೆ ಆಗಿಲ್ಲ. ಮತ್ತು ನಾವು ಅಂದ್ಕೊಂಡಂತೆ ಮಣಿಪುರವನ್ನು ಹೊರತುಪಡಿಸಿ ಮತ್ತು ಗುಜರಾತು, ದೆಹಲಿಯಲ್ಲಿ ಬಿಜೆಪಿಗೆ ಹಿನ್ನಡೆ ಆಗಿಲ್ಲ. ಇವೆಲ್ಲವೂ ನೋಡಿದ್ರೆ ಒಂದು ಮಿಶ್ರ ಫಲಿತಾಂಶದಲ್ಲಿ ನಾವು ನಿಂತಿದ್ದೀವಿ. ಆದರೆ ಪ್ರಜಾಪ್ರಭುತ್ವ ಮುಗುಳ್ನಕ್ಕಿದೆ, ಸ್ವಲ್ಪ ಸಮಾಧಾನ ಸಿಕ್ಕಿದೆ. ಮುಂದಿನ ದಿನಗಳು ನಿರ್ಣಾಯಕವಾಗಲಿದ್ದಾವೆ. ಬಿಜೆಪಿ 5 ವರ್ಷ ಸಂಪೂರ್ಣ ಆಡಳಿತ ನಡೆಸುತ್ತೋ ಅಥವಾ ಮಧ್ಯದಲ್ಲಿಯೋ ಬಹುಮತದಿಂದ ಕುಸಿಯುತ್ತೋ ಅಥವಾ ಮೋದಿ ಮತ್ತು ಶಾ ಈ ಅಲ್ಪ ಬಹುಮತದಲ್ಲಿ ಹೇಗೆ ರಾಜಕಾರಣ ಮಾಡ್ತಾರೆ ಮತ್ತು ಸರ್ವಾಧಿಕಾರಿ ರಾಜಕಾರಣ, ಬಿಜೆಪಿಯ ನಾಜಿವಾದದ ರಾಜಕಾರಣ ಯಾವ ಹಾದಿ ಹಿಡಿಯುತ್ತೆ ಎನ್ನುವುದು ಕೂಡ ನಾವು ಕಾದು ನೋಡ್ಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.